ನಿಂತ್ಕೊಂಡಿದ್ದಾರೆ. ಜಾಮೀನ್ ಸಿಕ್ಕರು ಯಾಕಪ್ಪ ಕೋರ್ಟ್ ಹಾಲ್ಗೆ ಬರಬೇಕು ಅನ್ನೋ ಒಂದು ಪ್ರಶ್ನೆ ತುಂಬಾ ಜನ ಕಾಡ್ತಾ ಇರ್ಬೋದು. ಆದ್ರೆ darshan, ಪವಿತ್ರ ಗೌಡ ಹಾಗೂ 17 ಆರೋಪಿಗಳಿದ್ರು. ಈ 17 ಆರೋಪಿಗಳಿಗೆ ಜಾಮೀನ್ ಕೊಡ್ಬೇಕಾದ್ರೆ ಹೈಕೋರ್ಟ್ ಕೊಟ್ಟಂತಹ ಒಂದು ಕಂಡೀಷನ್ ಇದು. ಪ್ರತಿ ತಿಂಗಳು ಕೋರ್ಟ್ಗೆ ಬರಬೇಕು, ಕೋರ್ಟ್ನ ವಿಚಾರಣೆಗೆ ಹಾಜರಾಗಬೇಕು ಅನ್ನೋ ಒಂದು ಕಂಡೀಷನ್ ಅನ್ನ ಹೈಕೋರ್ಟ್ ಕೊಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ನಟ darshan, ಪವಿತ್ರ ಗೌಡ ಹಾಗೂ 17 ಆರೋಪಿಗಳು ಕೋರ್ಟ್ಗೆ ಬಂದಿದ್ದಾರೆ. ಸೊ ಕೋರ್ಟ್ನಲ್ಲಿ ಹಾಜರಾಗಿದ್ದಾರೆ. ವಿಚಾರಣೆ ಬಳಿಕ ಮುಂದಿನ ವಿಚಾರಣೆಗೆ ಬರೋದಕ್ಕೆ ಅವಕಾಶ ಕೊಡಬಹುದು. darshan ವಿಚಾರದಲ್ಲಿ ಕಳೆದ ಕೆಲವು ತಿಂಗಳಿಂದ ಏನ್ ನಡೀತಾ ಇತ್ತು ಚರ್ಚೆ, darshanಗೆ ಆಪರೇಷನ್ ಆಗುತ್ತೆ, ಸ್ಪೈನಲ್ ಇಂಜುರಿ ಆಗಿದೆ, ನಡೆಯೋದಕ್ಕಾಗಲ್ಲ, ಈ ರೀತಿಯಾದ ಒಂದು ಸ್ಪೆಕ್ಯುಲೇಷನ್ಸ್ ಇತ್ತು. ಅದೇ ಒಂದು ಹಿನ್ನೆಲೆಯಲ್ಲಿ darshanಗೆ ಹೈಕೋರ್ಟ್ ಮಂಜೂರು ಮಾಡಿತ್ತು. ಇದೆಲ್ಲ.